Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ವರ್ಷ ಆದರೂ ಕೆಡದೆ ಇರೋ ಥರ ಮಸಾಲ ಸ್ಪೆಷಲ್ ನಲ್ಲಿಕಾಯಿ ಉಪ್ಪಿನಕಾಯಿ ಹಸಿಮೆಣಸಿನ್ಕಾಯಿ ಹಾಕಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೆಷ್ಟು ಹಾಕ್ತೀವಿ ಅನ್ನೋದು ನಾವು ಎಷ್ಟನ್ನು ಮಾಡ್ತೀವಿ ಅನ್ನೋದ್ರ ಮೇಲೆ ನಿರ್ಧರಿಸ್ಕೊಳ್ಬೇಕು. ಅದನ್ನು ತೊಕ್ಕು ಮಾಡೋಕ್ಕಾದ್ರೂ ಮಸಾಲ ತೊಕ್ಕು ಮಾಡೋಕ್ಕೂ ಇಷ್ಟೇ ಸಾಮಗ್ರಿಗಳು ಬೇಕು. ಇದು ಸಾಮಗ್ರಿಗಳು ಏನೇನು ಅಂದರೆ, ಚೆನ್ನಾಗಿ ತೊಳೆದು ಒಣಗಿಸಿರೋ ಹಸಿಮೆಣಸಿನ್ಕಾಯಿ, ಇಂಗು, ನಲ್ಲಿಕಾಯಿ, ಅದು ಫ್ರೆಶ್ ಆಗಿರೋದು ತಗೊಳ್ಳಿ, ನಿಂಬೆಹಣ್ಣು, ಮತ್ತು ಧನಿಯಾ ಸ್ವಲ್ಪ, ಮೆಂತ್ಯ, ಮತ್ತು ಜೀರಿಗೆ, ಮೆಣಸು ಸ್ವಲ್ಪ, ಅರಶಿನ, ಸಾಸಿವೆ, ಉಪ್ಪು, ಒಂದು ಸ್ವಲ್ಪ ಶುಂಠಿ ಕೂಡ ಹಾಕ್ತಾಯಿದ್ದೀನಿ, ಎಣ್ಣೆ, ಉಪ್ಪು, ಮತ್ತು ನಾವು ಇದಕ್ಕೆ ಸೋಂಪು ಅಂತ ಬಳಸ್ತೀವಲ್ಲ ಅದೊಂದು ಸ್ವಲ್ಪ ಹಾಕಿದರೆ ತುಂಬ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ತೊಕ್ಕಿಗೆ ಹಾಕುವಾಗ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ಎಲ್ಲ ಬಿಸಿ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಮತ್ತು ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಅಂಥ ಈ ಮಸಾಲ ಉಪ್ಪಿನಕಾಯಿ ಮತ್ತು ನೆಕ್ಸ್ಟ್ ಎಪಿಸೋಡಲ್ಲಿ ತೊಕ್ಕು ಮಾಡೋದನ್ನು ಕೂಡ ಎರಡನ್ನೂ ತೋರಿಸ್ತೀನಿ. ಸಾಮಗ್ರಿಗಳನ್ನೆಲ್ಲ ತೋರಿಸ್ಬಿಟ್ಟಿದ್ದೀನಿ ನಾನು. ಎಷ್ಟು ಮಾಡ್ತೀವಿ ಅನ್ನೋದ್ರವಾಗ ಅದಕ್ಕೆ ಎಷ್ಟು ಹಾಕ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ. ನೋಡಿ, ನಾನು ಒಂದು ಹದಿನೈದು ನಲ್ಲಿಕಾಯಿ ಇಟ್ಕೊಂಡಿದ್ದೀನಿ ದಪ್ಪ ಸೈಜ್ದು. ಮತ್ತು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಅಂದರೆ ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆನೂ ತೊಗೊಳ್ಳಿ. ಒಂದು ಸಣ್ಣ ಪೀಸು ಶುಂಠಿ ತೊಗೊಂಡಿದ್ದೀನಿ, ಮತ್ತು ನಾಲ್ಕು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಹುಳಿ ಜಾಸ್ತಿ ಆಗುತ್ತೆ ಅನಿಸಿದರೆ ನೀವು ಮೂರು ಕೂಡ ಹಾಕ್ಬೋದು. ಆದರೆ ಹಸಿಮೆಣಸಿನ್ಕಾಯಿಗೆ ನಿಂಬೆ ರಸ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಆದ್ದರಿಂದ ನೀವು ನಾಲ್ಕು ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಧನಿಯಾ ಒಂದು ಸ್ಪೂನು, ಮತ್ತು ಮೆಂತ್ಯ, ಆಮೇಲೆ ಬಡೆ ಸೋಂಪು ಅಂತೀವಲ್ಲ ಅದು, ಕಾಳುಮೆಣಸು ಒಂಚೂರು ಮಾತ್ರ, ಜೀರಿಗೆ, ಸಾಸಿವೆ ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ, ಅರಿಶಿನ ಒಂದು ಸ್ಪೂನು, ಉಪ್ಪು ಅಷ್ಟೇ ರುಚಿಗೆ ತಕ್ಕಷ್ಟು. ನೀವು ಆಮೇಲೆ ಬೇಕಾದ್ರೂ ರುಚಿ ನೋಡಿಬಿಟ್ಟು ಒಂಚೂರು ಉಪ್ಪನ್ನು ಸೇರಿಸ್ಕೋಬೋದು. ನೋಡಿ, ಇವಾಗ ಒಂದೇ ಒಂದು ಅರ್ಧ ಸ್ಪೂನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಈ ಮೆಣಸು ಎಲ್ಲ ಇತ್ತಲ್ವ, ಇದೆಲ್ಲ ಒಂದೊಂದಾಗಿ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ತೀನಿ. ನೋಡಿ, ಇದರಲ್ಲಿ ಇಟ್ಕೊಂಡಿರೋ ಸಾಮಗ್ರಿಗಳಲ್ಲಿ ನಾನು ಉಪ್ಪು ಬಿಟ್ಟು ಅರಿಶಿನ ಬಿಟ್ಟು ಮಿಕ್ಕಿದ ಧನಿಯಾ, ಮೆಂತ್ಯ, ಬಡೆ ಸೋಂಪು, ಸಾಸಿವೆ ಮತ್ತು ಜೀರಿಗೆ, ಈಗ ಮೆಣಸು ಹಾಕಿದ್ದೀನಲ್ಲ, ಎಲ್ಲನೂ ಚ ಸ್ವಲ್ಪ ಬೆಚ್ಚಗಾಗೋ ಹಾಗೆ ಹುರ್ಕೊಳ್ತೀನಿ. ನೋಡಿ, ಇವಾಗ ಇದನ್ನೆಲ್ಲ ಹುರಿದಿಟ್ಕೊಂಡಿದ್ದೀನಿ, ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ ಪುಡಿ ಮಾಡೋಕ್ಕೆ. ಇದಕ್ಕೆ ಉಪ್ಪಿತ್ತಲ್ವ, ಉಪ್ಪು ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅರ್ಶಿನ ಪುಡಿ ಸ್ವಲ್ಪ ಹಾಕ್ಕೊಂಡು ಮಿಕ್ಕಿದ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ಪೂನ್ನಷ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಈ ಹಸಿಮೆಣಸಿನ್ಕಾಯಿ ಇತ್ತಲ್ಲ, ಇದನ್ನು ತುಂಬ ಏನು ಇದು ಮಾಡಬೇಕಾಗಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಆ ಥರ ನೀವು ಇದನ್ನು ಎಣ್ಣೆಯಲ್ಲಿ ಒಂದು ಸ್ವಲ್ಪ ತಾಳಿಸ್ಕೊಂಬಿಡಿ ಇದನ್ನು. ಅದ್ರ ಜೊತೆಯಲ್ಲೇ ಶುಂಠಿ ಕೂಡ ಹಾಕ್ಬಿಡ್ತಾಯಿದ್ದೀನಿ. ನೋಡಿ, ಇದು ಇವಾಗ ನೀವು ಒಂದು ಸ್ವಲ್ಪ ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಆಗೋ ಥರ ಹೀಗೆ ಮಾಡಿಕೊಂಡು ಒಂದು ಐದು ನಿಮಿಷ ಅದನ್ನು ಆರಕ್ಕೆ ಬಿಟ್ಬಿಡಿ. ನೋಡಿ, ಆ ಬಾಣಲಿ ಬಿಸಿಗೇ ಅದು ಚೆನ್ನಾಗೆಲ್ಲ ಮೆತ್ತಗಾಗತ್ತೆ ಮೆಣಸಿನ್ಕಾಯಿ. ಇದರಿಂದ ನೀವು ಮಾಡೋ ಮಸಾಲ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಪುಡಿ ಮಾಡ್ಕೊಳ್ತೀನಲ್ವ, ಇದು ಪುಡಿ ಆದಮೇಲೆ ಇದನ್ನು ತೆಕ್ಕೊಂಡ್ಬಿಟ್ಟು ಈ ಹಸಿಮೆಣಸಿನ್ಕಾಯಿ ಕೂಡ ನಾನು ಅದನ್ನ ಕೂಡ ಚಟ್ನಿ ಥರ ತುಂಬ ನುಣ್ಣಗೆ ಮಾಡ್ಕೊಳ್ಳಲ್ಲ, ಸ್ವಲ್ಪ ಇದರಾಗಿ ಮಾಡ್ಕೊಳ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಒಂದು ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ ಒಗ್ಗರಣೆಗೆ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಹಿಂಗಿಟ್ಕೊಂಡಿದ್ದೆ ಒಂದು ಸ್ವಲ್ಪ, ಅದನ್ನು ಕೂಡ ಅಲ್ಲಿ ಎಣ್ಣೆಯಲ್ಲಿ ಕರಗೋ ಹಾಗೆ ಎಲ್ಲ ಹೀಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಇದು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ ರೆಡಿ ಅದು, ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಯಾವ ಥರ ಮಾಡಿಟ್ಕೊಂಡಿದ್ದೀನಿ ಅಂತ ನೋಡಿ. ಇದನ್ನು ಕೂಡ ಇವಾಗ ಇದಕ್ಕೆ ಹಾಕ್ತೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಇದಾದ ಹಾಗೆ ಆಗಬೇಕು ಹಸಿಮೆಣಸಿನ್ಕಾಯಿ. ಆವಾಗಲೇ ನೀವು ಸ್ವಲ್ಪ ದಿವಸ ಇಟ್ಟರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಹೋಳನ್ನು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ನಾನು ಹೋಳನ್ನೇನು ಬೇಯಿಸಲ್ಲ. ಕೆಲವರು ನಲ್ಲಿಕಾಯಿ ಉಪ್ಪಿನಕಾಯಿಗೆ ಬೇಯಿಸಿ ಹಾಕ್ತಾರೆ, ಹಾಗೇನು ಬೇಡ. ಇದು ಒಂಥರ ಮಸಾಲ ಉಪ್ಪಿನಕಾಯಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇದು ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗೋ ಥರ ಮಾಡಿಬಿಟ್ಟು ಆಮೇಲೆ ಈ ಪೌಡ್ರ್ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಎಲ್ಲ ಪುಡಿನೂ ಎಲ್ಲ ಹಾಕಿಬಿಟ್ಟು ಇದರೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ತುಂಬ ಏನು ಬಿಸಿ ಇಲ್ಲ, ನಾನು ಮುಟ್ಟಿನ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಬೆಚ್ಚಗಿರೋವಾಗ ಈ ಹೋಳು ಇಟ್ಕೊಂಡಿದ್ರಲ್ವ, ಇದೆಲ್ಲನೂ ನಲ್ಲಿಕಾಯ್ದು, ಅದನ್ನು ನಿಮ್ಗೆ ಬೇಕಾದರೆ ಇನ್ನೂ ಸಣ್ಣಗೂ ಮಾಡ್ಕೊಳ್ಳಿ, ಇಲ್ಲಾಂದರೆ ದಪ್ಪ ಬೇಕಾದರೆ ದಪ್ಪ ಮಾಡ್ಕೊಳ್ಬೋದು. ಇದೊಂಥರ ಸ್ಪೆಷಲ್ಲಾಗಿರುತ್ತೆ ಉಪ್ಪಿನಕಾಯಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದ್ರ ಜೊತೆಯಲ್ಲಿ ಎಲ್ಲದ್ರ ಜೊತೆಯಲ್ಲೂ, ಅನ್ನದ ಜೊತೆಯಲ್ಲಿ ಎಲ್ಲಿ ಯಾವ ಥರ ಬೇಕಾದ್ರೂ ನೀವು ಇದನ್ನು ಸರ್ವ್ ಮಾಡ್ಬೋದು. ನೋಡಿ ಹೀಗೆ ಕಲರು ರೆಡ್ ಇರಲ್ಲ ಇದು, ಯಾಕೆಂದರೆ ನಾನು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಲ್ವ, ಅದಕ್ಕೆ. ನೋಡಿ ಹೀಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ನೀವು ಮಿಕ್ಸ್ ಮಾಡೋದ್ರಲ್ಲಿ ಕೂಡ ಇರುತ್ತೆ ಇದೆಲ್ಲನೂ, ಹೋಳಿಗೆ ಚೆನ್ನಾಗಿ ಹತ್ಕೊಳ್ಳೋದು ಅದೆಲ್ಲನೂ. ಅದಾದಮೇಲೆ ನೀವು ನಿಂಬೆ ರಸ ಹಿಂಡಿಟ್ಕೊಂಡಿದ್ರಲ್ವ, ನೋಡಿ ಈ ನಿಂಬೆ ರಸನ ಇದಕ್ಕೆ ಹಾಕ್ಬಿಡ್ತಾಯಿದ್ದೀನಿ. ನಿಮಗೆ ಟೇಸ್ಟ್ ನೋಡಿಬಿಟ್ಟು ನೀವು ಒಂಚೂ ಒಂಚೂರು ಉಪ್ಪು ಏನಾದರೂ ಬೇಕಾದರೆ ಹಾಕ್ಕೋಬೋದು. ಎಣ್ಣೆ ಕೂಡ ಅಷ್ಟೇ, ನಾನು ತುಂಬ ಜಾಸ್ತಿ ಏನೂ ಇಟ್ಟಿಲ್ಲ. ಇದನ್ನು ಚೆನ್ನಾಗಿ ಒಂದು ದಿವಸ ಹೊರಗಡೆನೇ ಇಟ್ಟಿರಿ. ಆಮೇಲೆ ಒಂದು ಬಾಟ್ಲಲ್ಲಿ ಹಾಕಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ನೀವು ಧಾರಾಳವಾಗಿ, ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ ಇದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋ ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲೂ ನೀವು ನನ್ನನ್ನು ನೋಡ್ಬೋದು, ಫಾಲೋ ಮಾಡ್ಬೋದು. ಹಸಿಮೆಣಸಿನ್ಕಾಯಿ ಇವಾಗೆಲ್ಲ ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ವಾಟ್ಸಪ್ಪಲ್ಲೂ ಬರ್ತಾಯಿದೆ, ಡಾಕ್ಟರ್ಸು ಹೇಳ್ತಾ ಇದ್ದಾರೆ ನರಗಳಿಗೆ ಮತ್ತು ಲಿವರ್ ಫಂಕ್ಷನ್ ಮಾಡೋದಕ್ಕೆ ಎಲ್ಲ ಹಸಿಮೆಣಸಿನ್ಕಾಯಲ್ಲಿರೋ ಕೆಲವು ಇದು ಅದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನಮಸ್ಕಾರ.